Chikkodi ನಗರದ ಕೆಎಲ್ಇ ಸಂಸ್ಥೆಯ ಬಿಬಿಎ ಬಿಸಿಎ ಮಹಾವಿದ್ಯಾಲಯದ 202 ವಿದ್ಯಾರ್ಥಿಗಳು ಕ್ಯಾಂಪಸ್ ಸಂದರ್ಶನದಲ್ಲಿ ಆಯ್ಕೆಯಾಗಿದ್ದಾರೆ. ಈ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮವು ಅದ್ಧೂರಿಯಾಗಿ ಜರುಗಿತು. ಪ್ರಾರಂಭದಲ್ಲಿ ಸಸಿಗೆ ನೀರು ಹಾಕಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖ ಅತಿಥಿಗಳಾಗಿ ಆಗಮಿಸಿದ ಕೆಎಲ್ಇ ಇಂಜಿನಿಯರಿಂಗ್ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಪ್ರಸಾದ್ ರಾಂಪುರೆ ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಹೊಸ ಪ್ರತಿಭೆಗಳನ್ನು ಕಲಿಯಬೇಕು. ವಿದ್ಯಾರ್ಥಿಗಳು ಶಿಕ್ಷಣದ ನಂತರ ಒಳ್ಳೆಯ ನೌಕರಿಗಾಗಿ ತನ್ನಲ್ಲಿ ಲೀಡರ್ಶಿಪ್ ಕ್ವಾಲಿಟಿ, ಗುಡ್ ಕಮ್ಯುನಿಕೇಷನ್ ಅಂಗೀಕರಿಸಬೇಕು. ನೌಕರಿ ಸಿಕ್ಕಿದ ನಂತರ ತಕ್ಷಣ ಬಿಡಬಾರದು. ಒಂದೇ ಕಂಪನಿಯಲ್ಲಿ 2-3 ವರ್ಷಗಳ ಕಾಲ ಪರಿಶ್ರಮವನ್ನು ಮಾಡಿ ಹೊಸ ಹೊಸ ತಂತ್ರಜ್ಞಾನ ಸ್ಕಿಲ್ಗಳು ಕಲಿಯಬೇಕು. ಕಂಫರ್ಟ್ ಝೋನದಲ್ಲಿ ಇರಬಾರ್ದು. ಒಳ್ಳೆ ಪಾಲಕರು, ವಿದ್ಯಾರ್ಥಿ, ಶಿಕ್ಷಕರು ಇದ್ದಾಗ ಮಾತ್ರ ಒಬ್ಬ ವಿದ್ಯಾರ್ಥಿ ಸಾಧನೆ ಮಾಡಬಹುದು ಎಂದು ಹೇಳಿದರು. ಪ್ರಾಚಾರ್ಯರಾದ ಡಾಕ್ಟರ್ ಅಮರ್ ಪಶುಪತಿ ಮಠ್ ಮಾತನಾಡಿ, ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಬೆಂಗಳೂರು, ಹುಬ್ಬಳ್ಳಿ, ಬೆಳಗಾವಿ ಸೇರಿದಂತೆ ಇನ್ನಿತರ ಕಡೆ ಕ್ಯಾಂಪಸ್ ಸಂದರ್ಶನಕ್ಕಾಗಿ ಕಳಿಸಿಕೊಡಲಾಗುತ್ತದೆ. ನಮ್ಮ ಮಹಾವಿದ್ಯಾಲಯದ 220 ವಿದ್ಯಾರ್ಥಿಗಳ ಪೈಕಿ 202 ವಿದ್ಯಾರ್ಥಿಗಳು TCS, Infosys, Wipro, Tata electronics, Muthoot finance ಸೇರಿದಂತೆ ಪ್ರತಿಷ್ಠಿತ ಕಂಪನಿಗಳ ನೌಕರಿಗಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಶ್ರಮಿಸಿದ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಪಾಲಕರಿಗೆ ಅಭಿನಂದನೆಗಳನ್ನು ಹೇಳಿದರು. ಈ ಸಂದರ್ಭದಲ್ಲಿ ಪ್ಲೇಸ್ಮೆಂಟ್ ಅಧಿಕಾರಿ ಸೋಮಶೇಖರ್ ಅಂಗಡಿ, ಕಿರಣ್ ಟಿ, ವಿಶಾಲ್ ಮೆಕ್ಕಳಕಿ ಸೇರಿದಂತೆ ಇನ್ನಿತರ ಪ್ರಾಧ್ಯಾಪಕರು, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅನಿತಾ ಗಾಡವಿ ಸ್ವಾಗತ ಗೀತೆ, ವೈಷ್ಣವಿ ಶಿಂತ್ರೆ ಪರಿಚಯಿಸಿದರು. ಜಯಶ್ರೀ ಜೆ ಸ್ವಾಗತಿಸಿದರು. ಸೃಜನಾ ಶೆಟ್ಟಿ ಹಾಗೂ ಕಾವ್ಯ ಹೊಳೆನಾಯಕ ನಿರೂಪಿಸಿದರು ಹಾಗೂ ಹೇಮಂತ್ ಬೆಳಗಲಿ ವಂದಿಸಿದರು.
Almost everybody has got except around 19 people. So 90% of placements, that is students I'm talking, I'm not talking about the offers. Offers are more. I'm only talking about the students. So 90% of the students are getting placements is really wonderful thing. And maybe the credit goes to this team as well as the students. But this is not the end. Actually, this is the beginning. In fact, for the students, this is just the beginning. Okay. In fact, I am in engineering college. I see parents. In fact, parents ಬರ್ತಿರ್ತಾರೆ, ಫಸ್ಟ್ ಇಯರ್ಗೆನೆ ಬರ್ತಾರೆ. ಹುಡುಗರ್ನ ಹುಡುಗಿಯರನ್ನ ಕರ್ಕೊಂಡು ಬರ್ತಾರ. ಫಸ್ಟ್ ಕ್ವೆಶನ್ಸ್ ಕೇಳ್ತಾರ. ಫಸ್ಟ್ ಕ್ವೆಶನ್ ಏನ್ ಕೇಳ್ತಾರ ಅಂತಂದ್ರ, ಇವನ್ ಪ್ಲೇಸ್ಮೆಂಟ್ ಆಗ್ತದ ಇಲ್ಲೋ? ಅವಿನ್ನ ಒಳಗ ಬಂದಿಲ್ಲ, ಒಂದ್ ಅಕ್ಷರ ಕಲ್ತಿಲ್ಲನೋ, ಓಕೆ, ಬಟ್ ಅದು ಪ್ಲೇಸ್ಮೆಂಟ್ ಅಂತ ಕೇಳ್ತಾರೆ. ಓಕೆ, ಸೊ ಈಗ ಬಾ ಅಂದ್ರೆ parents also have become demanding. ಆ ಸ್ಟೂಡೆಂಟ್ ಅವ್ನು ವಿಚಾರ ಮಾಡಂಗಿಲ್ಲ ಪ್ಲೇಸ್ಮೆಂಟ್ ಬಗ್ಗೆ, ಪ್ಯಾರೆಂಟ್ಸ್ ವಿಚಾರ ಮಾಡ್ತಾರೆ. ಇದು ಚಲೋನೋ ಕೆಟ್ಟೋ ನನಗೆ ಗೊತ್ತಿಲ್ಲ. ಓಕೆ, ನಾನು ಪ್ಯಾರೆಂಟ್, ನನ್ನ ಮಗಳು ಥರ್ಡ್ ಇಯರ್ ಬಿ ಇದ್ದಾಳೆ. Fine, but whatever it is, it is the expectation from the parents that their child has to grow, has to get a job. But one thing I would like to tell the students, fine, now that you have joined the companies, it is not going to be that easy. Madam ಅಂತಂದ್ರು, ಪ್ರೇರಣಾ ಅವ್ರ ಮದರ್ ಅಂತಂದ್ರು, ಗೋಲ್ಡನ್ ಇದನ್ನಂತ. ನಾನು still I consider the students' life to be golden. Okay, ಇನ್ನೇನು ಮುಂದೆ ಬರ್ತದಲ್ಲ, ಅದು ನೀವು ಮಿಸ್ಟೇಕ್ ಮಾಡಿದ್ರ ಅಂತಂದ್ರ ನಿಮ್ ಬಡದ್ ಬಿಡ್ತಾರ ಅಲ್ಲಿ. ಇಲ್ಲಿ ಹೆಂಗೈತಿ, ನೀವು ಮಿಸ್ಟೇಕ್ ಮಾಡಿದ್ರೂ ತಿದ್ದೆ ಅವ್ರು ಒಂದ್ ಲೆವೆಲ್ ತಂದಿರ್ತಾರೆ. So ನಾವು it is very very competition. In fact, in college life, lot of people make mistakes. They come late to the college, late to the classes. Still it is fine because the teachers are good enough to tell them and see that they don't commit that particular mistake. But one day now you go 5 minutes late, one ದಿವಸ ಸ್ಯಾಲರಿ ಕಟ್ ಮಾಡಿಬಿಡ್ತಾರೆ. ಕಂಪನಿಯವರಷ್ಟು ಬಿಡಲ್ಲ. ಓಕೆ, ನಿಮ್ಗೆ 20,000 ರೂಪಾಯಿ, 30,000 ರೂಪಾಯಿ ಕೊಟ್ಟರೆ 3 ಲಕ್ಷದ ಕೆಲಸ ತಗೋತಾರೆ ನಿಮ್ ಕಡೆ. ಓಕೆ, ಸೊ ನಾನು ಏನ್ ಸ್ಟೂಡೆಂಟ್ಸ್ ಹೇಳ್ಬೇಕಂತಂದ್ರೆ, initial your 2 years, 3 years, you have to do hard work. In fact, you will be learning a lot. ಕಾಲೇಜ್ದಾಗ ಏನ್ ಕಲಿಯಂಗಿಲ್ಲ, ಅದಕ್ಕಿಂತ ಹೆಚ್ಚು ನೀವು ಕಂಪನಿದಾಗ ಕಲಿತೀರಿ. ಆ ಕಲಿಯಾಕೂ ನಿಮ್ಗೆ ರೊಕ್ಕ ಕೊಟ್ಟಿರ್ತಾರ. Okay, you are getting paid for learning. Okay, ಅಲ್ಲಿ ಬಹಳ ಕೆಲಸ ಐತಿ, ಬಿಡ್ತೇನೆ ಅಂತ ಅನ್ನೋಂಗಿಲ್ಲ. ಓಕೆ, ನಾನು ನೋಡಿದ್ದೇನೆ, ಬಹಳಷ್ಟು ನೋಡಿದ್ದೇನೆ. ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಹುಡುಗರು ಹೋಗ್ತಾರೆ ಹೊರಗಡೆ, ಅಲ್ಲಿ ಇಂಡಸ್ಟ್ರೀಸ್ದಾಗ there is no mercy literally. ಇಲ್ಲಿ ನಾವು 8 ತಾಸ ಇತ್ತಂದ್ರ ಅಲ್ಲಿ 10 ತಾಸ, 12 ತಾಸ ಕಂಟಿನ್ಯೂಸ್ ಕೆಲಸ ಮಾಡಿಸ್ಕೊತಿರ್ತಾರೆ. ಓಕೆ, ಅಲ್ಲಿ ನನಗೆ ಬಹಳ ವರ್ಕ್ ಆಗೈತಪ್ಪ, ನಾ ಬಿಡ್ತೇನೆ ಅಂತಂದ್ರ ಸಾಧ್ಯ ಇಲ್ಲ. You have to work. And one thing is there, like once you get placed, you will only grow up in your whether it is salary or position. So ನೀವು ಹಾರ್ಡ್ ವರ್ಕ್ ಮಾಡ್ಲೇಬೇಕು. ಲೈಫ್ ಐತಿ. ನಾನೀಗ ಫೈನಲ್ ಇಯರ್ ಹುಡುಗರಿಗೆ ಹೇಳ್ತೇನೆ, ಈಗ ಯಾರಿಗೆ ಪ್ಲೇಸ್ಮೆಂಟ್ ಆಗೈತಲ್ಲ, ಲೈಫ್ ಒನ್ಸ್ ಇರ್ತದ, ಎಂಜಾಯ್ಮೆಂಟ್ ಮಾಡ್ಬೇಕಂತ ಇಲ್ಲ ಅಂತಿಲ್ಲ, but you have to have a balance life. ಒಂದ್ ಕಡೆ ವರ್ಕ್ ಪ್ರೆಷರ್ ಇರ್ತದ. If you start loving, the pressure will not be there. ನಿಮ್ಗೆ ಯಾವ್ದೋ ಒಂದ್ ನಾನು 100% ಹೇಳ್ತೇನೆ, ಇಲ್ಲ IPL match ನೋಡ್ತಿರ್ತಾರ, ಒಂದನೇ ಬಾಲ್ ನಿಂದ ಲಾಸ್ಟ್ ಬಾಲ್ ವರೆಗೆ ಖುಷಿಲೇ ನೋಡ್ತಿರ್ತಾರ, ಯಾಕಂದ್ರೆ ಅವ್ರಿಗೆ ಲೈಕ್ ಆಗ್ತದ. ಓಕೆ, ಅಡ್ವರ್ಟೈಸ್ ಬಿಡಂಗಿಲ್ಲ, ಎಲ್ಲ ನೋಡಿ ಬಿಡ್ತಾರ. ಯಾಕಂತಂದ್ರೆ because you like it. So start liking the work also. 8 ತಾಸ ಇರ್ಲಿ, 9 ತಾಸ ಇರ್ಲಿ, ನಿಮ್ ವರ್ಕ್ ನಿಮ್ಗೆ ಲೈಕ್ ಮಾಡಕ್, ನೀವು ಲೈಕ್ ಆಗಕತ್ರ ಅಂತಂದ್ರ it will be wonderful.
ನಿಮ್ಗೆ ಸುಸ್ತಾಗಂಗಿಲ್ಲ, ನಿಮಗೆ ಭಾಳ ವರ್ಕ್ ಐತೆ ಅಂತೂ ಅನ್ಸಂಗಿಲ್ಲ. So I want you to work hard in the initial days. ನಾನು ಒಂದ್ ಇದನ್ನ ಹೇಳ್ತೇನೆ ರೀ, ಪ್ರತಿ ಸಲ ಏನ್ ಹೇಳ್ತೇನೆ ಹುಡುಗರಿಗೆ ಅಂತಂದ್ರ, ಈಗ 10th ಇರ್ತಾರೆ ಹುಡುಗರು. 10th ಇದ್ದಾಗ ಅವ್ರ ಪೇರೆಂಟ್ಸ್ ಹೇಳ್ತಾರೆ, ಇದೊಂದು ವರ್ಷ ಮಾಡಪ್ಪ ಅಭ್ಯಾಸ, ಬಹಳ ನಿಂದ ಮುಂದೆಲ್ಲ ಭವಿಷ್ಯ ಆಕೈತಂತ. PUC 2 ಬಂದಾಗ ಅದನ್ನ ಹೇಳ್ತಾರೆ, ಇದೊಂದು ವರ್ಷ ಮಾಡಪ್ಪ, ನಿನ್ ಲೈಫ್ ಚಲೋ ಐತಂತ. ಓಕೆ, ಈಗ ಇಂಜಿನಿಯರಿಂಗ್ ದಾಗ ಬಂದಿರ್ತಾರೋ ಇಲ್ಲ BBA BCA ದಾಗ ಬಂದಿರ್ತಾರೋ, ಈ 3 ವರ್ಷ ಮಾಡಪ್ಪ. ನಾನ್ ನಾರ್ಮಲ್ ಇಂಜಿನಿಯರಿಂಗ್ ಕಾಲೇಜ್ ಹೇಳ್ತೇನೆ, 4 years of hard work and 40 years of comfortable life ಅಂತೇನೆ ನಾನು. ಬಟ್ ಲೈಫ್ ನಾಗ ಕಂಫರ್ಟ್ ಅಂತ ಇರಂಗೇ ಇಲ್ಲ. ಓಕೆ, ಲೈಫ್ ನೀವು ಸಾಯು ಮಟ ವರ್ಕ್ ಮಾಡ್ಲೇಬೇಕು. ಓಕೆ, ನೀವು ಪೇರೆಂಟ್ಸ್ ಅದಾರ, ನೀವು you can relate to this. ಎಷ್ಟು ಬಿಟ್ಟಿರಪ್ಪ ನೀವು, ನಿಮ್ದಾತು ನಿಮ್ ಮಕ್ಕಳ ಬಗ್ಗೆ ವಿಚಾರ ಮಾಡ್ತೀರಿ, ನಿಮ್ಮ ಮೊಮ್ಮಕ್ಕಳ ಬಗ್ಗೆ ವಿಚಾರ ಮಾಡ್ತೀರಿ, ವರ್ಕ್ ಹಾರ್ಡ್ ಮಾಡ್ತೀರಿ. So work has to be there till you die, you have to work. ಆಮೇಲೆ ಕಂಫರ್ಟ್ ಝೋನ್ ದಾಗ ದಯವಿಟ್ಟು ಹೋಗಕ್ ಹೋಗ್ಬೇಡ್ರಿ. ಕಂಫರ್ಟ್ ಝೋನ್ ನಾಗ ಹೋದ್ರಿ ಮುಗಿದು ಹೋತು. Okay, so this is as far as advice is concerned for the students is concerned. Fine. Another thing is that ಈಗ ಪ್ಲೇಸ್ಮೆಂಟ್ ಆಯ್ತು, ಹುಡುಗರು ಹೋಗಿ ಬಿಡ್ತಾರೋ, ತಮ್ ತಮ್ ಲೈಫ್ ನಾಗ ಬಿಸಿ ಆಗಿ ಬಿಡ್ತಾರೋ. ಬಟ್ ನಮ್ಮ ಇನ್ಸ್ಟಿಟ್ಯೂಟ್ KLE institute, ಅದು ಇಂಜಿನಿಯರಿಂಗ್ ಆಗ್ಲಿ, BBA ಆಗ್ಲಿ, BCA ಆಗ್ಲಿ, ನಾವು ಒಂಥರ LIC ಇದ್ದಂಗ. LIC ದಾಗ ಏನಿರ್ತೈತಿ, ಜಿಂದಗಿ ಕೆ ಸಾಥ್ ಬಿ ಜಿಂದಗಿ ಕೆ ಬಾದ್ ಬಿ ಅಂತ ಏನಂತಾರಲ್ಲ, ಹಂಗ ನಾವು ನೀವು ಹೋದ್ರು ನಿಮ್ ಬಗ್ಗೆ ನಾವು ವಿಚಾರ ಮಾಡೋರ. ಓಕೆ, ಆಮೇಲೆ ಅದು 20 ಹುಡುಗರು ಏನದಾರಲ್ಲ, ಅವ್ರಿಗೂ ನಾವು ಬಿಡಂಗಿಲ್ಲ, ಪ್ಲೇಸ್ಮೆಂಟ್ಸ್ ಮಾಡೇ ಇಡ್ತೇವೆ ನಾವು. ಓಕೆ, ಅವ್ರು ಆ ಲೆವೆಲ್ ಇರ್ಲಿಲ್ಲ ಅಂದ್ರೂ ಆ ಲೆವೆಲ್ ತರ್ತೀವಿ ನಾವು, ಮತ್ ಪ್ಲೇಸ್ಮೆಂಟ್ ಮಾಡ್ತೀವಿ. ಓಕೆ, ಮತ್ ಇನ್ನೊಂದ್ ಏನೈತಿ, ದಯವಿಟ್ಟು ಪ್ಯಾರೆಂಟ್ಸ್ ಕಡೆಯಿಂದ ಹುಡುಗರ ಮ್ಯಾಗ ಬಹಳ ಪ್ರೆಷರ್ ಹಾಕಬಾರದು. ಓಕೆ, ನಾವೇನ್ ಮಾಡ್ತೀವಿ, ನನ್ಗೇನ್ ಮಾಡಕ್ಕಾಗಿಲ್ಲ, ನನ್ನ ಮಗ ಮಾಡ್ಬೇಕು, ನನ್ನ ಮಗಳು ಮಾಡ್ಬೇಕು. ಓಕೆ, ನಾವು 50% ತಗೊಂಡ್ ಬಂದೇವಿ, ಇಲ್ಲಿ 60% ಬಂದೇವಿ ಅಂದ್ರೆ ನನ್ನ ಮಗ 95% ಬರ್ಬೇಕು. ಅದು ಪ್ರೆಷರ್ ದಯವಿಟ್ಟು ಹಾಕ್ಬೇಡ್ರಿ. ಓಕೆ, ಸೊ ಏನ್ ಲರ್ನ್ ಮಾಡಿ ನೀವು ನೋಡ್ರಿ, ಅವ್ರು ಏನ್ ಮಾಡ್ತಾರ, ಒಂದಿಟ್ ಲಕ್ಷ ಕೊಟ್ರ ಅಂತಂದ್ರ ತಂತನ ಮಾಡ್ತಾರ, ಮತ್ತ ಉಳಿದಿದ್ದೆಲ್ಲ ನಾವು ಮಾಡ್ಲಿಕ್ಕೆ ಅದೇವಿ. This is as far as final year is concerned, they already gone. I am talking about the first year and the second year. Okay, so ಒಂದಿಟ್ ಜಸ್ಟ್ ಲಕ್ಷ ಕೊಡ್ರಿ, ಅವ್ರು ಏನ್ ಮಾಡ್ತಾರೋ rest all we will be taking care. I have team, right from principal to all the staff members, they are very responsible and they will be doing it. Okay, but again ನಾನು ಎರಡು ಗಣಾಚಾರ್ಯ ಮೇಡಮ್ ಆಗ್ಲಿ ಮತ್ ಪ್ರೇರಣಾ ಅವ್ರ ಮದರ್ ಆಗ್ಲಿ ಬಾಳ್ ಬಾಳ್ ಭಾರಿ ಭಾರಿ ಮಾತಾಡಿದ್ರು. ನಾನು ಉಲ್ಟಾ ಇನ್ನ ಮಂದಿ ಕೂಡ ಕೆಟ್ಟದನ್ನು ಮಾತಾಡಂತ ಅಂತಾರೆ. ಯಾಕಂತಂದ್ರೆ I am very parents ಬಂದಿರಿ, my teachers are always good, students are also good. So ಇಷ್ಟೆಲ್ಲ ಮೂರು ಚಲೋ ಇತ್ತಂತಂದ್ರೆ why there will be no success? And that is the proof that when 90% of the people have been placed, that is wonderful. But again, I am not going to be happy with the students who are placed, who will remain stagnant. They have to always aim at the higher things. ಈಗ ಏನೈತಲ್ಲ ಅದಕ್ಕಿಂತ ಹೆಚ್ಚು ಅಂತಂದ್ರೆ ಬರೀ ಸ್ಯಾಲರಿ ಇಲ್ಲ, I don't care about salary. I am sure none of the parents also will bother about your salary. ಯಾಕಂದ್ರೆ ಅವ್ರು ಅವ್ರವ್ರು ನೋಡ್ಕೋತಾರೆ. ನಿಮ್ ಸ್ಯಾಲ್ರಿ ನೀವೇ ಇಟ್ಕೊಂಡ್ರೆ ಅವ್ರು ಕೊಡ್ಲಿಲ್ಲ ಅಂದ್ರೂ ನಡೀತದ. ಬಟ್ ನೀವು ನಾಲೆಜ್ ಆಗ್ಲಿ, ಲೀಡರ್ಶಿಪ್ ಕ್ವಾಲಿಟಿ ಆಗ್ಲಿ, ಇವೆಲ್ಲ ನೀವು ಹೆಚ್ಚು ಮಾಡ್ಕೋತ ಕಂಪಲ್ಸರಿ ಹೋಗ್ಲೇಬೇಕು. Okay, and your responsibility towards your alma mater also has to be there. ಈ ಒಂದ್ ವರ್ಷ ಎರಡು ವರ್ಷ ನೀವು ಗುರ್ತೈತೆ, ನೀವು ಬರಂಗಿಲ್ಲ ಈ ಕಡೆ. But as you grow in position as well as maturity, you will start knowing what your teachers have really done for you. And that is when you come back. And please don't come back and give anything back to us. Give it back to your juniors. Okay, what I want is, ನೀವು ಒಂದು ಪೊಸಿಷನ್ ದಾಗ ಬಂದ್ರೆ ದಯವಿಟ್ಟು ಯಾವಾಗ ಎಲ್ಲ ಚಿಕ್ಕೋಡಿಗೆ ಬಂದಾಗ ಬಂದು ಒಂದು ಟೆಕ್ನಿಕಲ್ ಟಾಕ್ ಕೊಡ್ರಿ, ನಿಮ್ದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ರಿ ಕಂಪನಿದಾಗಿಂದ, so that your juniors are going to be benefit.
At least one job offer. In fact, ಬಹಳ ಜನಕ್ಕೆ ಮೋರ್ ದೆನ್ ಒನ್ ಆಗೈತ್ರಿ. That is been making us very happy. So we started with pre placement training, wherein we called people from different places, from Bangalore, from Pune. They came here and with help of Rampure sir, ಅವ್ರು ಗೆಸ್ಟ್ ಹೌಸ್ ಪ್ರೊವೈಡ್ ಮಾಡಿದ್ರು, ಬಸಸ್ ಪ್ರೊವೈಡ್ ಮಾಡಿದ್ರು. ನಾವು ಅವ್ರ ಟ್ರೈನರ್ಸ್ ಇಲ್ಲೇ 10 ಡೇಸ್ ತನ ಚಿಕ್ಕೋಡಿ ಒಳಗೆ ಪ್ಲೇಸ್ ಮಾಡಿ, ಅವ್ರ ಕೇರ್ ತಗೊಂಡು, ಅವ್ರು ಬಂದು ಹುಡುಗರಿಗೆ ಟ್ರೈನಿಂಗ್ ಕೊಟ್ಟು. It takes lot of efforts. ಒಂದು ಪ್ಲೇಸ್ಮೆಂಟ್ ಆಗ್ಬೇಕಂದ್ರೆ, ಸ್ಪೆಷಲಿ ನಮ್ಮ ರೂರಲ್ ಏರಿಯಾನಾಗ, it takes lot of efforts. It's not easy, specially when it comes to communication. English ಅಂತ ಯಾವಾಗ ಬರ್ತೈತಲ್ರಿ, ನಮ್ಮೆಲ್ಲ ಸ್ಟೂಡೆಂಟ್ಸ್ ಸ್ವಲ್ಪ ವೀಕ್ನೆಸ್ ಇರ್ತೈತಿ, including technical, non technical. Non technical, it is more important. BBA ಅಲ್ಲಿ, BCA ಅಲ್ಲಿ ಟೆಕ್ನಿಕಲ್ ನಾಲೆಜ್ ಇದ್ರೆ it is more than enough in most of the cases. But we started working on communication. We started working on their behavior aspect. Behavior aspect is very important. ಇದನ್ನ ನಾವಂತೂ ಡೈಲಿ ಹೇಳ್ತಾ ಇರ್ತೀವಿ, ಬಟ್ ಹೊರಗಿಂದ ಟ್ರೈನರ್ಸ್ ಬಂದು ಯಾವಾಗ ಹೇಳ್ತಾರಲ್ಲ, students realize it more. And we are very happy with the kind of results they have given us. We have done nothing. We have just brought the companies here. ನಾವು ಬರೀ ಕಂಪನೀಸ್ ಇಲ್ಲಿ ತಂದೇವಿ, ನಾವು ಬರೀ ಬ್ರಿಡ್ಜ್ ಆಗಿ ಆಕ್ಟ್ ಮಾಡಿದೇವೆ. ಮಾಡಿದ್ದೆಲ್ಲ ಹುಡುಗರು, ಚಲೋ ಇಂಟರ್ವ್ಯೂ ಕೊಟ್ಟಿದ್ದ ಹುಡುಗರು, ಚಂದಂಗ್ ಡ್ರೆಸ್ ಮಾಡ್ಕೊಂಡು, ರೆಸ್ಯೂಮ್ ಮಾಡ್ಕೊಂಡ್ ಬಂದ್ ಅಪಿಯರ್ ಆಗಿದ್ದ ಹುಡುಗರು, ಕಂಪ್ಯೂಟರ್ಸ್ ಆನ್ಲೈನ್ ಇಂಟರ್ವ್ಯೂ ಕೊಟ್ಟಿದ್ದ ಹುಡುಗರು. ಕೆಲವೊಂದ್ಸಲ ಬೆಂಗಳೂರಾಗು ಅಥವಾ ಬೆಳಗಾವ್ನಾಗು ಹುಬ್ಳಿನಾಗು ಇದ್ದವ್ರಿ sir interviews. So what we did is we made our own vehicle. ನಾವು ವೆಹಿಕಲ್ ಅರೇಂಜ್ ಮಾಡಿ, we took the cost and ನಾವು ಹುಡುಗರಿಗೆ ಕಳಿಸ್ಕೊಟ್ಟೆವು with faculties, so that companies ಚಿಕ್ಕೋಡಿಗೆ ಬರೋದು rare. Even when it comes to Hubli, Belagavi, it is very easy for those colleges to get companies. ಅಲ್ಲಿ ಇಂಟರ್ವ್ಯೂ ಆದಾಗೂ we made sure that ನಮ್ಮ ಸ್ಟೂಡೆಂಟ್ಸ್ ಅದಾರ. Most of the students here who have attended interview in Gogte College, ಆ KL ಇರಲ್ಲ, ಬಟ್ ಗೋಗ್ಟೆನಾಗ ಇಂಟರ್ವ್ಯೂ ಇತ್ತು, ನಮ್ಮ ಹುಡುಗರು ನಾವು ಅಲ್ಲಿ ಕಳಿಸಿದೆವು. And I'm very happy, more than Gogte students, our students got placed there. So that is the way we have tried and that is the way students have put their efforts.
Sometimes in Hubli, back to back, 2 days there were continuous interviews. I have seen, Someshwar sir being there or Kiran sir being there. So it has taken efforts. So the junior batch or you people, one important thing what I want to tell is, as sir said, very beautifully he converted, where there is a will, there is a way. Now that you have a way, make a will so that you make a lot of wealth. That is what I want to add it. So all the best. I will not take much time. I thank the media people, press people who have come. Thank you very much, sir, because this is kind of thing which has to go into the news. Students and parents should get to know there is a lot of job opportunities. ಬಹಳಷ್ಟು ಜಾಬ್ಸ್ ಅದಾವ್ರಿ. ಓನ್ಲಿ ಪ್ರಾಬ್ಲಮ್ is ಹುಡುಗರು ರೆಡಿ ಇಲ್ಲ, ಕಂಪನೀಸ್ಗಳಿಗೆ ಹುಡುಗರು ಎಲ್ಲದಾರ ಗೊತ್ತಾಗ್ತಿಲ್ಲ. ನಾವು ಕಾಲೇಜ್ ಆಗಿ ಬ್ರಿಡ್ಜ್ ಆದೇವು ಅಂದ್ರೆ many of these openings Rampure sir engineering ಕಾಲೇಜ್ನಾಗ ಇದ್ದಿದ್ದ ಇಂಟರ್ವ್ಯೂಗಳು ನಾವು ಅವ್ರ ಪ್ಲೇಸ್ಮೆಂಟ್ ಮ್ಯಾನೇಜರ್ ಕೂಡ ಮಾತಾಡಿ ನಾವು ಕರೆಸಿದ್ದೇವೆ. So we have made very few efforts. ನಾವು ಎಕ್ದಮ್ ಬಹಳ ದೊಡ್ಡ ಎಫರ್ಟ್ಸ್ ಏನ್ ಮಾಡಿಲ್ಲ. As a college, what we were required to do as a professional degree of BBA, BCA, that's what we have done. And with the support of the great engineering college being behind us, with Rampure sir giving us hostel facility, giving us bus facility, giving us these trainers to be stayed at guest house. So we have got every step the support which KLE as a brand has. So it is not one institution which has worked. It is BBA, BCA staff, and as well as the entire KLE institution which has worked. So I thank sir for all the support you have been giving us continuously, and today also you have made a special time. I also congratulate Engineering College, yesterday's news for NBA accreditation for 3 years. It is more tougher than AICTE, or more, it is part of AICTE, it is more tougher than NAAC. That is what I have heard. So one big round of applause for NBA, which Engineering College has got under sir's leadership. So thank you all. Now we don't have to say bye to you all, and the function will continue wherein medals and the certificates would be given to you. Thank you once again.
ಆಮೇಲೆ ಸ್ಟೂಡೆಂಟ್ ಟೀಚರ್ ನಡೆದ್ರೆ ಸ್ಟೂಡೆಂಟ್ಸ್ ನಿಲ್ತಾರೆ, ಟೀಚರ್ ನಿಂತ್ರೆ ಸ್ಟೂಡೆಂಟ್ಸ್ ಕೂಡಿರ್ತಾರೆ, ಟೀಚರ್ ಕೂತ್ರೆ ಸ್ಟೂಡೆಂಟ್ಸ್ ಮಲಗ್ತಾರೆ. ಆದ್ರೆ ಸ್ಟೂಡೆಂಟ್ಸ್ ಮುಂದುವರಿಬೇಕಂದ್ರೆ ಜಾಸ್ತಿ ಎಫರ್ಟ್ ಯಾರ್ದಿರ್ಬೇಕು? ಟೀಚರ್ ಇರ್ಬೇಕು. ಇವತ್ತು ಈ ಎಲ್ಲಾ ಟೀಚರ್ಸ್ ಎಫರ್ಟ್ ಇಂದಾನೆ ಇಷ್ಟೊಂದು ಲಾರ್ಜ್ ನಂಬರ್ ಅಲ್ಲಿ ಈ ಒಂದು ಪ್ಲೇಸ್ಮೆಂಟ್ ಆಗಿದೆ ಅಂತ ಹೇಳೋದಕ್ಕೆ ನಂಗೆ ತುಂಬಾ ಖುಷಿ ಅನಿಸ್ತದೆ. ಅದಕ್ಕ ಈ ಎಲ್ಲಾ ಕ್ರೆಡಿಟ್ಸ್ ಟೀಚರ್ಗೆನೆ ಸೇರ್ಬೇಕು ಅಂತ ಹೇಳ್ತೀನಿ. ಇನ್ನು ವಿದ್ಯಾರ್ಥಿಗಳಿಗೆ ಒಂದ್ ಮಾತು ಏನಪ್ಪಾ ಅಂದ್ರೆ, ನಾವು ಕಲಿಬೇಕಾದ್ರೆ ನಮ್ ಟೀಚರ್ಸ್ ಹೇಳ್ಕೊಡ್ತಿದ್ರು, "Where there is a way, Sorry, where there is a will, there is a way ಅಂತ ಹೇಳ್ಕೊಡ್ತಿದ್ರು. ಆದ್ರೆ ನಾನು ಅದನ್ನ ಒಂಚೂರು ಚೇಂಜ್ ಮಾಡಿ ಈಗ ಹೇಳ್ಬೋದು, where there is a skill there is a way ಅಂತ ಹೇಳ್ಬೋದು. ಈ ನಿಮ್ಗೆಲ್ಲ ಈಗ ಈ ಒಂದು ಫೀಲ್ಡ್ ಅಲ್ಲಿ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಮಾರ್ಕ್ಸ್ ಅಲ್ಲ, ಪರ್ಸೆಂಟೇಜ್ ಅಲ್ಲ, ನಿಮಗ್ ಬೇಕಾಗಿರೋದು ಸ್ಕಿಲ್ಸ್. ಆ ಸ್ಕಿಲ್ಸ್ ಅನ್ನ ನೀವೆಲ್ಲ ತೋರಿಸಿರೋದ್ರಿಂದ, ನಿಮ್ ಗುರುಗಳ ಒಳ್ಳೆ ಮಾರ್ಗದರ್ಶನ ನಿಮ್ಗೆಲ್ಲ ಸಿಕ್ಕಿರೋದ್ರಿಂದ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಪ್ಲೇಸ್ಮೆಂಟ್ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಕ್ಚುಲಿ ನನಗೆ ನಂಬೋದಕ್ಕೆ ಆಗ್ಲಿಲ್ಲ, 100ರ ಮೇಲೆ ಪ್ಲೇಸ್ಮೆಂಟ್ ಆಗಿರೋದನ್ನ ಕೇಳಿ ನಿಜವಾಗಿ ಆಶ್ಚರ್ಯ ಆಯ್ತು. ಇಷ್ಟೊಂದು ಪ್ಲೇಸ್ಮೆಂಟ್ ಇನ್ನ ಏನು ಕಲ್ತ್ ಮಕ್ಕಳು ಇನ್ನ ಈ ಸಿಕ್ಸ್ತ್ ಸೆಮ್ ಹೋಗೋರು ಇಷ್ಟರಲ್ಲೇ ಇಷ್ಟು ದೊಡ್ಡ ಪ್ಲೇಸ್ಮೆಂಟ್ ಆಗಿದೆ ಅಂತ ಆಶ್ಚರ್ಯನೂ ಆಯ್ತು, ಅಷ್ಟೇ ಖುಷಿನೂ ಆಯ್ತು. ಅದಕ್ಕಾಗಿ ಇವತ್ತು ಏನಪ್ಪಾ ಅಂದ್ರೆ ಸತ್ಕಾರಕ್ಕೊಳಗಾದಂತ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಶಿಕ್ಷಕರಿಗೆ ಒಂದು ಅಭಿನಂದನೆಯನ್ನ ನಮ್ಮ ಎಲ್ಲಾ ಪಾಲಕರ ವತಿಯಿಂದ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ ಟೀಚರ್ಸ್ ಏನ್ ಹೇಳ್ಕೊಡ್ತಿದ್ರು ಅಂದ್ರೆ ವಿದ್ಯಾರ್ಥಿ ಜೀವನ ಬಂಗಾರದ ಜೀವನ ಅಂತ ಹೇಳ್ತಿದ್ರು. ಆದ್ರೆ ಈಗ ಅದ ಶುದ್ಧ ಸುಳ್ಳು ಅಂತ ನಾನು ಎಲ್ಲಾ ಕಡೆ ಹೇಳ್ತೀನಿ. ಯಾಕಂದ್ರೆ ಇವತ್ತು ಸ್ಪರ್ಧೆ ಮತ್ತು ಪೈಪೋಟಿ ಜಾಸ್ತಿ ಆಗಿರೋದ್ರಿಂದ ವಿದ್ಯಾರ್ಥಿ ಜೀವನ not only not golden life, it is only way to golden life ಅಂತ ಹೇಳ್ಬೋದು. ಎಲ್ಲಾ ಅವಕಾಶಗಳು ಯಾರಿಗೆ ಲಭ್ಯ ಆಗ್ತಾವ ಅಂದ್ರೆ ಸ್ಪರ್ಧೆ ಮತ್ತು ಪೈಪೋಟಿಯಲ್ಲಿ ಯಾರು ಮುಂದುವರಿತಾರೆ ಅವರಿಗೆ ಮಾತ್ರ ಎಲ್ಲಾ ಅವಕಾಶಗಳು ಲಭ್ಯ ಆಗ್ತವೆ. ಅದಕ್ಕ ಈ ವಿದ್ಯಾರ್ಥಿ ಜೀವನ ಅನ್ನೋದು ಬಂಗಾರದ ಜೀವನಕ್ಕೊಂದು ದಾರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲದೆ ಕೊನೆಯದಾಗಿ ಒಂದು ಮಾತು, ಇಲ್ಲಿ ಟೀಚರ್ಸ್ ಎಲ್ಲಾ ವಿದ್ಯಾರ್ಥಿಗಳಿಗೆ ಏನ್ ಕೊಟ್ಟಿದಾರಪ್ಪ ಅಂದ್ರೆ ಜೆಮ್ ಕೊಟ್ಟಿದ್ದಾರೆ. ಜೆಮ್, ಜೆಮ್ ಅಂದ್ರೆ GEM, GeM ಅಂದ್ರೆ ರತ್ನ. ಅಂದ್ರೆ ಏನ್ ಅನ್ಬೋದು ನೀವು? G for guidance, E for encouragement and M for motivation. ಅದಕ್ಕಾಗಿ ಇವತ್ತು ಇಷ್ಟೆಲ್ಲ ಸಾಧ್ಯ ಆಗಿದೆ. ಕೊನೆಯದಾಗಿ ವಿದ್ಯಾರ್ಥಿಗಳಿಗೆ ಒಂದು ಮಾತು, life is best, not for best, always try to be best. I wish you all all the best. ನನಗೆ ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದ.
बच्चे यहाँ पे आ रहे हैं, जो भी वो यहाँ पे ये ले रहे हैं, उन सभी के पीछे इन सभी सर्स और टीचर्स उनका बहुत बड़ा हाथ है। क्योंकि जब हमने हमारे बच्चों को यहाँ पे डाला था तो उतने ये नहीं थे, वो उतने एबल नहीं थे, उनमें उतना कैपेबिलिटी नहीं था, लेकिन उन सबको एक अच्छे ज्वेलरी, जो गोल्डस्मिथ्स होते हैं ना, जैसे वो तराशते हैं, हाँ, सोना हो, हीरा हो, जो भी हो, तराश को उनको एक लास्ट में जो एक शेप देते हैं, जो भी ये करते हैं ना, वो काम यहाँ के सभी स्टाफ मेंबर्स ने किया है।
तो मैं सभी स्टाफ मेंबर्स का शुक्रिया करना चाहूँगी कि जो हमारे मेरे बच्चे प्रथम और वैभव, जो पहले स्टार्टिंग में जब वो कॉलेज थे तब वो कैसे थे, अभी at the end of the year what changes we see in them, the growth, the progress, whatever we are as a parent, we are seeing in them, that makes us very happy. And from the bottom of my heart, I want to thank Amar sir and all the faculty members.
And their guidance and their support had made me to come here and stand before you and achieve these achievements. Thank you all.
To help other people success. Thank you for sir to support for every and motivate to us. Thank you, sir.
Production further showcases his commitment to sustainable engineering solutions. A true leader not only creates success but also inspires others to achieve it. As we listen to Dr. Rampure sir, we have
Tungar sir, Placement Officer of BCA. I welcome you, sir.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
Event. Without further delay, let's begin this wonderful journey of acknowledgement and inspiration. To begin this event on a gracious note, let's add a musical touch to our celebration. I invite our talented Anita from BCA second SEM to present.
ಒಲವಿಂದ ಈ ಲೋಕವೇ ರಂಗಭೂಮಿ ಸ್ವಾಮಿ ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ ಹೇ ಶಾರದೆ ಬೆಳಕಾಗಿಸು.
Thank you, Anita. That was such a mesmerizing performance by you, invoking the blessing BCA to deliver the welcome speech.
Acharya Devo Bhava, Atithi Devo Bhava. With this quote, I want to welcome you all. Good morning, everyone. With their presence and I honor to welcome our us feel inspired, valued, and ready to embark on this event. Once again, I welcome you, sir, for this occasion. Every challenge is a step towards a brighter future. Believe, strive, and achieve. All my seniors to success. And once again, I welcome you all.